ಹೌದು, ಇವತ್ತು ತುಂಬಾ ಖುಷಿ ದಿನ. ಇಲ್ಲಿ ಸುಮಾರು ನೂರ ಮೂವತ್ತಾರು ಗಿಡಗಳಿದೆ, ಎಲ್ಲ ಫ್ರೂಟಿಂದಿದೆ ಮತ್ತು ಮದ್ದಿಂದೆಲ್ಲ ಇದೆ, ಕೆಲವೊಂದು ಔಷಧಿ ಗಿಡಗಳಿದೆ. ಬಿಲ್ವಪತ್ರೆಯಲ್ಲಿ ಏಳೆಸಲಿಂದು
ಇಲ್ಲಿ ಅಂದರೆ ಒಂದೇ ಥರದ ದೇಸಿ ಅಥವಾ ಎಕ್ಸಾಟಿಕ್ ಆಗಲ್ಲ, ಎಲ್ಲದರ ಮಿಶ್ರಿತವಾದ ಒಂದು ಕಾ ಒಂದು ಕಾಂಬಿನೇಷನ್ ಮಾಡಿ ನೆಟ್ಟಿರ್ತೇವೆ. ಇದರಲ್ಲಿ ಹೇಗಂದರೆ ತುಂಬ ಹಳೆಯದು, ಅಂದರೆ ಎಂಡೇಂಜರ್ ಆಗಿರುವಂಥದ್ದು ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಇದನ್ನು ಇಂಟ್ರೊಡ್ಯೂಸ್ ಮಾಡಿರ್ತೇವೆ. ಅದರೊಟ್ಟಿಗೆ ಡೈಲಿ ಬೇಕಾಗುವಂತಹ ಹಣ್ಣುಗಳು, ಹೂಗಳು ಅದನ್ನು ಕೂಡ ಇಲ್ಲಿ ಹಾಕಿರ್ತೇವೆ. ಹಲಸು, ಮಾವು ಅಂಥ ತಳಿಗಳಲ್ಲಿ ಯಾವುದೆಲ್ಲ ಅಂಚಲ್ಲಿದೆ ಅಂಥದ್ದನ್ನು ಇಲ್ಲಿ ಮಾಡಿರ್ತೇವೆ. ನೂರ ಮೂವತ್ತಾರರಲ್ಲಿ ಸಾಧಾರಣ ನೂರು ಕಸಿ ಗಿಡಗಳಿದೆ.
ಇನ್ನೊಂದು ಭಾಗದಲ್ಲಿ ಅಡಿಕೆ ಗಿಡಗಳನ್ನ ನೆಡುವಂತ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ.
ಮೂರು ತಳಿಯ ಗಿಡಗಳಿವೆ.
ನಾವು ಅದನ್ನು ಪಾತಿ ಥರ ಮಾಡಿದ್ದೇವೆ, ಒಂದು ಮೂರುವರೆ ಫೀಟು ಆಳ ಮಾಡಿ ಆನಂತರ ಪ್ಲಾಂಟೇಶನ್ ಮಾಡಿದ್ದೇವೆ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸೃಷ್ಟಿಯ ಮೊದಲ ದಿನ, ಹಸುರೆಲೆಗಳು ಚಿಗುರೊಡೆಯುವ ದಿನ, ಇದೇ ಯುಗದ ಆದಿ ಯುಗಾದಿ. ಒಂದು ಮಾತಿದೆ ಅಲ್ವಾ, ಏನೇ ಆದ್ರೂ ಕೂಡ ಪ್ರಕೃತಿಯ ಕೆಲಸ ನಿರಂತರ ಅನ್ನುವಂಥದ್ದು. ಹೊಸ ಚಿಗುರನ್ನ ಸೃಷ್ಟಿಸಿ ಎಲ್ಲರನ್ನ ಕಂಗೊಳಿಸೋ ರೀತಿಯಾಗಿ ಮಾಡುತ್ತೆ. ಅದರ ಜೊತೆಗೇನೆ ರೆಂಬೆ ಕೊಂಬೆಗಳಾಗಿ ಬೆಳೆದು ಹತ್ತಾರು ಪ್ರಾಣಿ ಪಕ್ಷಿಗಳಿಗೆ ಆಸರೆಯಾಗುತ್ತೆ, ಮನುಜನಿಗೆ ಫಲವನ್ನ ಕೊಡುತ್ತೆ, ಭೂಮಿಯ ಫಲವತ್ತತೆಯನ್ನ ಕೂಡ ಹೆಚ್ಚಿಸುತ್ತೆ. ಯುಗಾದಿ ಹಬ್ಬವನ್ನ ಎಲ್ಲೆಡೆ ಅಂತ ಹೇಳಿದ್ರೆ ಭೂಮಿಗೆ ಪೂಜೆಯನ್ನ ಸಲ್ಲಿಸಿ ಪ್ರಕೃತಿಗೆ ಪೂಜೆ ಸಲ್ಲಿಸುವಂತಹ ಸುದಿನ ಅಂತ ಹೇಳಿದ್ರೆ ಅದು ಯುಗಾದಿ. ನಮಗೆಲ್ಲರಿಗೂ ಕೂಡ ಮುಕ್ರಂಪಾಡಿಯಲ್ಲಿರುವಂತಹ ನಂದಿವನದ ಬಗ್ಗೆ ಗೊತ್ತಿದೆ. ಇಲ್ಲಿ ಎತ್ತ ಕಣ್ಣು ಹಾಯಿಸಿದ್ರು ಕೂಡ ನಮಗೆ ಕಾಣಸಿಗುವಂಥದ್ದು ಹಸಿರು. ಹಾಗಾಗಿ ಈ ಒಂದು ಯುಗಾದಿಯನ್ನ ಕೂಡ ಮುಕ್ರಂಪಾಡಿಯ ನಂದಿವನದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ನಂದಿವನ ಹಚ್ಚ ಹಸಿರಿನ ನಡುವೆ ಕಂಗೊಳಿಸ್ತಾ ಇದ್ರೆ ಇನ್ನಷ್ಟು ಹಸಿರು ಆಡ್ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಈ ಯುಗಾದಿಯ ಸುದಿನದಲ್ಲಿ ಸುಮಾರು ನೂರ ಮೂವತ್ತಕ್ಕೂ ಅಧಿಕ ಹಣ್ಣಿನ ಗಿಡಗಳನ್ನ ನೆಡುವಂತ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಈ ಒಂದು ನಂದಿವನದಲ್ಲಿರುವಂತಹ ಮೂ ನೂರ ಮೂವತ್ತಕ್ಕಿಂತಲೂ ಅಧಿಕ ಗಿಡಗಳ ವನಕ್ಕೆ ಕೂಡ ವಿಶೇಷವಾಗಿರುವಂತಹ ಹೆಸರನ್ನ ಇಟ್ಟಿದ್ದಾರೆ. ಇವತ್ತು ನಾವು ಕೂಡ ಕೇಸರಿ ಶರ್ಟ್ ಅನ್ನ ಹಾಕೊಂಡೇ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ. ಇದರ ಹಿಂದೆ ಕೂಡ ಒಂದು ಥೀಮ್ ಇದೆ. ಯಾಕೆಂತ ಹೇಳಿದ್ರೆ ಈ ಒಂದು ನೂರ ಮೂವತ್ತು ಗಿಡಗಳ ವನಕ್ಕೆ ಇಟ್ಟಿರುವಂತಹ ಹೆಸರು ಕೇಸರಿ ವನ ಅಂತ. ಹಾಗಾಗಿ ಇಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರಿಗೂ ಕೂಡ ಕೇಸರಿ ಶರ್ಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ಕೇಸರಿ ಶರ್ಟ್ ಹಾಕೊಂಡೆ ಅವ್ರು ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಕೇಸರಿಯ ಜೊತೆಗೇನೆ ಹಸಿರು ಕಂಗೊಳಿಸಬೇಕು ಅನ್ನುವಂಥದ್ದು. ಎಸ್, ಹಾಗಾದ್ರೆ ಬನ್ನಿ ಈ ಒಂದು ನಂದಿ ವನದ ಕೇಸರಿ ಗಾರ್ಡನ್ ಅಲ್ಲಿ ಯಾವೆಲ್ಲ ಹಣ್ಣಿನ ಗಿಡಗಳು ಇರುತ್ತೆ ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಪುತ್ತೂರಿನಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ನಿಸರ್ಗ ನರ್ಸರಿಯ ರೂವಾರಿಗಳಾಗಿರುವಂತಹ ಶಿವು ಪೂಜಾರಿ ಅವರೇ ಈ ಒಂದು ಕೇಸರಿ ಗಾರ್ಡನ್ ನ ಮೇಂಟೆನೆನ್ಸ್ ಮಾಡ್ತಾ ಇರುವಂತದ್ದು. ಇವಾಗ ಇಲ್ಲಿ ಗಿಡಗಳನ್ನ ನೆಡುವಂತ ಕೆಲಸಗಳು ಸಾಗ್ತಾ ಇದೆ ಅಲ್ಲ, ಇವೆಲ್ಲವನ್ನ ಕೂಡ ಉಸ್ತುವಾರಿ ವಹಿಸಿರುವಂತದ್ದು ಇವರೇ. ನಮಸ್ತೆ ಸರ್, ಹೇಗಿದ್ದೀರಾ?
ಹೌದು, ನಮಸ್ತೆ, ಆರಾಮ, ಚೆನ್ನಾಗಿ.
ತುಂಬಾ ಬ್ಯುಸಿ ಇದ್ದೀರಾ ಅಲ್ವಾ?
ಹೌದು, ಇವತ್ತು ತುಂಬಾ ಖುಷಿ ದಿನ.
ಹಾ, ಖುಷಿಯ ದಿನ.
ಹೌದು, ಯುಗ
ಓಕೆ, ಇಲ್ಲಿರುವಂತಹ ಗಿಡಗಳ ಬಗ್ಗೆ ಹೇಳ್ಬೇಕು. ಎಷ್ಟು ವೆರೈಟಿಯ ಗಿಡಗಳನ್ನ ನೆಡ್ತಾ ಇದ್ದೀರಾ ಇವತ್ತು?
ಈ ಫಸ್ಟಾಗಿ ಯುಗಾದಿಯ ಶುಭಾಶಯಗಳು. ಯುಗಾದಿ ದಿವಸನೇ ನಡಬೇಕಂತ ನಮ್ಮ ದನಿಗಳಿಗೆ ಒಂದು ಆಸೆ ಇತ್ತು, ಹಾಗಾಗಿ ಇವತ್ತೆಲ್ಲ ಸೇರ್ಕೊಂಡು ನಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು ನೂರ ಮೂವತ್ತಾರು ಗಿಡಗಳಿದೆ. ಎಲ್ಲ ಒಂದೊಂದು ವೆರೈಟಿ ಇದೆ, ಕೆಲವೊಂದು ಎರಡೆರಡು ವೆರೈಟಿ ಇದೆ, ಜಾಸ್ತಿಯಾಗಿ ಸಿಂಗಲ್ ವೆರೈಟಿ ಇರೋದು.
ಎಲ್ಲ ಫ್ರೂಟ್ಸ್ ಇದೆ ಇರೋದಾ?
ಎಲ್ಲ ಫ್ರೂಟಿಂದಿದೆ ಮತ್ತು ಮದ್ದಿಂದೆಲ್ಲ ಇದೆ, ಕೆಲವೊಂದು ಔಷಧಿ ಗಿಡಗಳಿದೆ.
ಹ್ಮ್ ಓಕೆ, ಸ್ಪೆಷಲ್ ಆಗಿರುವಂತಹ ಹಣ್ಣಿನ ಗಿಡ ಇರೋದು?
ಬೇ ಸ್ಪೆಷಲ್ಲಾಗಿ ಬಿಲ್ವಪತ್ರೆಯಲ್ಲಿ ಏಳು ಎಸಲಿಂದ ಉಂಟು, ಎಲ್ಲ ಮೂರು ಎಸಲಿಂದ ಇರೋದು. ಇದರಲ್ಲಿ ಏಲಾಡ್ದಿದೆ, ಬೇರೆ ಬೇರೆ ವೆರೈಟಿ ಗಿಡಗಳಿದೆ, ಹೊಸ ಹೊಸ ತಳಿಗಳಿದೆ.
ಹ್ಮ್ ಹ್ಮ್ ಟೋಟಲ್ ಆಗಿ ಎಷ್ಟು ಗಿಡ?
ನೂರ ಮೂವತ್ತಾರು ಗಿಡ ಇದೆ. ಹಾಂ ಹೌದು
ನೂರ ಮೂವತ್ತು. ಓಕೆ, ಇದರ ಮೇಂಟೆನೆನ್ಸ್ ಎಲ್ಲ ಹೇಗೆ? ಅದೆಲ್ಲ ನೀವೇ ನೋಡ್ಕೊಳ್ತಿರೋದಲ್ಲ, ಹಾಗಾಗಿ ಹೇಗೆ
ಹೌದು, ನಾವೇ ಎಲ್ಲ ಜೆ ಸಿ ಬಿಯಲ್ಲಿ ತ್ರೀ ಬೈ ತ್ರೀ ಹೊಂಡ ಮಾಡಿ ಅದಕ್ಕೆ ಗೊಬ್ಬರ ತುಂಬಿಸಿ ಮತ್ತು ಒನ್ ಬೈ ರಿಂಗ್ ಹಾಕಿದ್ದೀವಿ. ರಿಂಗು ಮೂರುವರೆ ಫೀಟ್ ಇದೆ, ಅದು ಹಾಕಿ ಮತ್ತೆ ಗಿಡ ಪ್ಲಾಂಟೇಷನ್ ಮಾಡ್ತಾಯಿದ್ದೀವಿ.
ಇವತ್ತೇ ಕಂಪ್ಲೀಟ್ ಆಗುತ್ತಾ ಗಿಡ ರೇಟು ಇಲ್ಲ?
ಆಗ್ಬೋದು, ರಾತ್ರಿ ಆದರೂ ಮಾಡಬೇಕಂತ ಇದೆ, ಮತ್ತೆ ನೋಡಬೇಕು.
ಹ್ಮ್ ಹ್ಮ್ ಓಕೆ, ಎಷ್ಟು ಜನ ಇದ್ದಾರೆ ನಿಮ್ಮೊಟ್ಟಿಗೆ ಇವಾಗ ಕೆಲಸಕ್ಕೆ?
ಈಗ ಇಲ್ಲಿ ಟೋಟಲಾಗಿ ಒಂದು ನಲವತ್ತು ಜನ ಆಗ್ಬೋದು ಇವತ್ತು ಇದ್ದಾರೆ.
ಹ್ಮ್ ಓಕೆ, ಈ ತರಹ ಬೇರೆ ಕಡೆಯಲ್ಲಿ ಬೇಕು ಅಂತ ಹೇಳಿದ್ರೆ ಕೂಡ ನೀವು ಮಾಡ್ಕೊಡ್ತೀರಾ ಅವ್ರಿಗೆ?
ಓ ಪಕ್ಕ ಮಾಡಿಕೊಡ್ತೇವೆ, ಮಾಡಿಕೊಡ್ತೇವೆ, ಮಾಡಿಕೊಡ್ಬೋದು.
ಹ್ಮ್ ಎಷ್ಟು ಗಿಡ ಇದ್ರೂ ಮಾಡ್ಕೊಡ್ತೀರಾ?
ಆದರೆ ಒಂದೇ ದಿವಸದಲ್ಲಿ ಆಗೋದಿಲ್ಲ ಹಂತ ಹಂತವಾಗಿ.
ಹಾ
ಅಂದರೆ ಇದರಲ್ಲಿ ತುಂಬ ಇವತ್ತು ಪ್ಲಾಂಟೇಷನ್ ಮಾತ್ರ ಒಂದು ದಿವಸ ಮಾಡ್ಬೋದಷ್ಟೇ. ರಿಂಗ್ಗಳೆಲ್ಲ ಅಂದರೆ ಒಂದು ದಿವಸದಲ್ಲಿ ಹದಿನೈದು ರಿಂಗ್ ಸೆಟ್ ಮಾಡ್ಬೋದಷ್ಟೇ ನಾಲ್ಕು ಜನರಿಗೆ.
ಹ್ಮ್ ಓಕೆ, ಇದ್ರ ಹಣ್ಣಿನ ಗಿಡದ ಜೊತೆಗೆ ಏನಾದರೂ ಸೈಡಲ್ಲಿ ಗಾರ್ಡನಿಂಗ್ ಆ ಥರ ಮಾಡುವಂತ ಪ್ಲಾನ್?
ಇದೆ, ಇದಕ್ಕೆ ನೆಕ್ಸ್ಟ್ನ ಪ್ಲ್ಯಾನಿಂಗ್ ಇದೆ. ಇದಕ್ಕೆ ಚೆನ್ನೈ ಗ್ರಾಸ್ ಹಾಕಬೇಕಂತ ಇದೆ, ಬಫಲೋ ಗ್ರಾಸ್ ಪ್ಲಸ್ ಮತ್ತು ಗಿಡಗಳನ್ನು ಕಟ್ಟಿಂಗ್ ಮಾಡಿ ಬಾಲ್ ಶೇಪಲ್ಲಿ ತಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಬೇಕಂತ ಇದೆ.
ಹ್ಮ್ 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 ಓಕೆ, ನನ್
ಹಣ್ಣಿನಿಂದಲೂ ಗಿಡಗಳನ್ನು ಒಂದು ಶೇಪಾಗಿ ತರಬೇಕಂತ ಇದೆ.
ಹ್ಮ್ ಓಕೆ ಹ್ಮ್
ಅಡಿಭಾಗ ಸ್ವಲ್ಪ ಓಪನ್ ಆಗಿ ಈ ಥರ ಪ್ಲ್ಯಾನಿಂಗ್ ಇದೆ, ಆಗ್ತದೆ ಖಂಡಿತ.
ಹ್ಮ್ ಓಕೆ, ಒಂದೇ ಕಡೆಯಲ್ಲಿ ಹಲವಾರು ಹಣ್ಣಿನ ಗಿಡಗಳು ಇನ್ನೂ ಸಿಗುತ್ತೆ ನಮಗೆ ಇಲ್ಲಿ ಬಂದ್ರೆ ನೋಡೋದಿಕ್ಕೆ.
ಹಾಂ ಖಂಡಿತ ಖಂಡಿತ ಖಂಡಿತ.
ಹ್ಮ್ ಹೌದಲ್ವಾ?
ಹಾಂ ಏ ಹೌದು, ಇನ್ನೊಂದೆರಡು ವರ್ಷದಲ್ಲಿ ರೆಡಿ ಆಗ್ತದೆ.
ಓಕೆ, ಕೇಸರಿ ಗಾರ್ಡನ್.
ನಮ್ಮ ಸುದ್ದಿ ವಾಹಿನಿಯಲ್ಲಿ ಈ ಹಿಂದೆ ಅನ್ನಪೂರ್ಣ ನರ್ಸರಿಯ ಬಗ್ಗೆ ನಾವು ಸ್ಟೋರಿಯನ್ನ ಮಾಡಿದ್ವಿ. ಶ್ಯಾಮ್ ಪ್ರಸಾದ್ ಭಟ್ ಅವರ ಉಸ್ತುವಾರಿಕೆಯಲ್ಲಿ ನಡೀತಾ ಇರುವಂತಹ ಅನ್ನಪೂರ್ಣ ನರ್ಸರಿಯ ಬಗ್ಗೆ ತುಂಬಾ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬಾ ಜನ ಕಾಲ್ ಮಾಡಿ ಅಲ್ಲಿಂದ ಗಿಡಗಳನ್ನ ಕೂಡ ಬೇಕು ಅಂತ ಆರ್ಡರ್ ಮಾಡ್ಕೊಂಡಿದ್ದೀರಾ ಅನ್ನುವಂಥ ಸುದ್ದಿ ಕೂಡ ನಮಗೆ ಸಿಕ್ಕಿರುವಂಥದ್ದು. ಎಸ್, ಹಾಗಾಗಿ ನಂದಿವನದಲ್ಲಿ ಇನ್ನು ಮುಂದೆ ಕಂಗೊಳಿಸಲಿಕ್ಕೆ ಇರುವಂತಹ ಕೇಸರಿ ಗಾರ್ಡನ್ ನಲ್ಲಿ ಕೂಡ ಅನ್ನಪೂರ್ಣ ನರ್ಸರಿಯ ಗಿಡಗಳನ್ನೇ ತಂದು ನೆಟ್ಟಿರುವಂಥದ್ದು. ಶ್ಯಾಮ್ ಪ್ರಸಾದ್ ಭಟ್ ಅವರ ಮಗ ಇದ್ದಾರೆ ಪೃಥ್ವೀಶ್ ಅವರು. ಬನ್ನಿ ಮಾತಾಡ್ಸೋಣ, ಯಾವೆಲ್ಲ ಗಿಡಗಳನ್ನ ಇಲ್ಲಿಗೆ ತಂದಿದ್ದಾರೆ, ಇವೆಲ್ಲದರ ಬಗ್ಗೆ ಮಾಹಿತಿಯನ್ನ ಕೇಳಬೇಕು. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ.
Fine, okay. ಇಲ್ಲಿ ಯಾವೆಲ್ಲ ಗಿಡಗಳನ್ನ ನಿಮ್ಮ ನರ್ಸರಿಯಿಂದ ತಂದಿದ್ದೀರಾ ಅಂತ?
ಇಲ್ಲಿ ಅಂದರೆ ಒಂದೇ ಥರದ ದೇಸಿ ಅಥವಾ ಎಕ್ಸಾಟಿಕ್ ಹಾಗಲ್ಲ, ಎಲ್ಲದರ ಮಿಶ್ರಿತವಾದ ಒಂದು ಕಾ ಒಂದು ಕಾಂಬಿನೇಷನ್ ಮಾಡಿ ನಟ್ಟಿರ್ತೇವೆ. ಇದರಲ್ಲಿ ಹೇಗಂದರೆ ತುಂಬ ಹಳೆಯದು, ಅಂದರೆ ಎಂಡೇಂಜರ್ ಆಗಿರುವಂಥದ್ದು ಸಂರಕ್ಷಣೆ ಮಾಡಲಿಕ್ಕೋಸ್ಕರ ಇದನ್ನು ಇಂಟ್ರೊಡ್ಯೂಸ್ ಮಾಡಿರ್ತೇವೆ. ಅದರೊಟ್ಟಿಗೆ ಡೈಲಿ ಬೇಕಾಗುವಂತಹ ಹಣ್ಣುಗಳು, ಹೂಗಳು ಅದನ್ನು ಕೂಡ ಇಲ್ಲಿ ಹಾಕಿರ್ತೇವೆ. ಹಾಗಾಗಿ ಇದು ಒಂದು ಟೈಪ್ ಅಂತಲ್ಲ, ಎಲ್ಲ ಮಿಶ್ರವಾಗಿ, ಆದರೆ ಅದರಲ್ಲಿ ಕಾಂಬಿನೇಷನ್ ಕೆಲವೊಂದು ಆಲ್ಮೋಸ್ಟ್ ಎಂಡೇಂಜರ್ ಆಗಿರುವಂಥದ್ದು ಕೂಡ ಇದರಲ್ಲಿದೆ. ಹಾಗೆ ಫ್ರೂಟ್ಸ್ ಇದಿದೆ, ಹಲಸು, ಮಾವು ಅಂಥ ತಳಿಗಳಲ್ಲಿ ಯಾವುದೆಲ್ಲ ಅಂಚಲ್ಲಿದೆ, ಅದು ಯಾವ ಇನ್ನು ಇನ್ಯಾವುದು ಸಿಗುವುದಿಲ್ಲ ಅಂಥದ್ದನ್ನು ಇಲ್ಲಿ ಮಾಡಿರ್ತೇವೆ ಪುನಃ.
ಓಕೆ, ಇವಾಗ ಇಲ್ಲಿ ತಂದಂತ ಹಣ್ಣಿನ ಗಿಡಗಳಲ್ಲಿ ಎಷ್ಟು ವರ್ಷದಲ್ಲಿ ಫಲ ಕೊಡುವಂತದ್ದು ಇದೆ ಅನ್ನುವಂಥದ್ದು?
ಇದರಲ್ಲಿ ಸಾಧಾರಣವಾಗಿ ಹಣ್ಣು ಕೊಡ್ತಾ ಇರುವಂಥದ್ದೇ ಗಿಡಗಳು ಜಾಸ್ತಿ. ತದನಂತರ ಕೆಲವುದು ಎರಡು ವರ್ಷದಲ್ಲಿ ಕೊಡುವಂಥದ್ದಿದೆ, ಒಂದು ವರ್ಷದಲ್ಲಿ ಕೊಡುವಂಥದ್ದಿದೆ. ಒಂದು ನೂರ ಮೂವತ್ತಾರರಲ್ಲಿ ಸಾಧಾರಣ ನೂರು ಕಸಿ ಗಿಡಗಳಿದೆ, ಮೂವತ್ತಾರು ಬೀಜದ ಗಿಡಗಳಿದೆ.
ಹ್ಮ್ ಹ್ಮ್ ಓಕೆ ಸರ್, ಅಲ್ಲಿಂದ ತಂದಿದ್ದೀರಾ ಇಲ್ಲಿಗೆ, ಹೆಂಗ್ ತಂದ್ರಿ ಅಂತ?
ಟ್ರಾನ್ಸ್ಪೋರ್ಟ್ನಲ್ಲೇ. ಹೌದು ಹೌದು.
ಟ್ರಾನ್ಸ್ಪೋರ್ಟ್, ಓಕೆ. ಹ್ಮ್ ನಿಮ್ಮೊಟ್ಟಿಗೆ ಎಷ್ಟು ಜನ ಬಂದಿದ್ದಾರೆ ಇವಾಗ ಸದ್ಯಕ್ಕೆ?
ನಮ್ಮೊಟ್ಟಿಗೆ ಹೀಗೆ ಟೀಮಾಗಿ ನಾನು ತಂದೆಯವರು ಮಾತ್ರ.
ಹಾ
ಮತ್ತು ಇಲ್ಲಿ ಶಿವನವರು ಅವರ ಟೀಮನ್ನು ಸೆಟಪ್ ಮಾಡಿ ಇಲ್ಲಿ ಮಾಡಿರ್ತಾರೆ.
ಹ್ಮ್
ಗಿಡಗಳ ನಡುವ ನಡುವಂಥದ್ದು, ಮೇಂಟೆನೆನ್ಸ್ ಎಲ್ಲ ಶಿವನ ಟೀಮ್ ಮಾಡಿರ್ತಾರೆ.
ಹ್ಮ್ ಓಕೆ. ನಂದಿವನದಲ್ಲಿ ನಿಮ್ಮ ಒಂದು ನರ್ಸರಿ ತಂದಂತ ಗಿಡಗಳು ತುಂಬಾನೇ ಇದೆ. ನಿಮ್ಮ ತಂದೆಯವರು ಮಾತಾಡ್ತಾ ಹೇಳಿದ್ರು ತುಂಬಾನೇ ಖುಷಿ ಆಗುತ್ತೆ ಇವುಗಳನ್ನ ನೋಡಿದ್ರೆ ಅಂತ.
ಹಾಂ,
ನೀವು ಏನು ಹೇಳ್ತೀರಾ ಅಂತ ಇಲ್ಲಿರುವಂತ ಗಿಡಗಳನ್ನ ನೋಡಿದಾಗ?
ನನಗೂ ತುಂಬ ಖುಷಿ ಆಗ್ತದೆ, ಯಾಕಂದರೆ ಬೆಳೆದು ಅದರ ನಂತರ ಫಲ ನೋಡಲಿಕ್ಕೂ ಅದೊಂದು ಖುಷಿ.
ಹ್ಮ್ ಹ್ಮ್
ಜಸ್ಟ್ ಕೊಟ್ಟಿದ್ದಂತಲ್ಲ, ಇಲ್ಲಿ ಬಂದಾಗ ಅದ್ರ ಜೊತೆ ಮಾತಾಡ ಮಾತಾಡೋದಾಗಿರಲಿ, ಒಡನಾಟ ಆಗಿರಲಿ, ಹಾಗೆ ಆ ಗಿಡಗಳನ್ನು ಮಾತಾಡಿಸ್ತಾ ನಮಗೂ ಒಂದು ಖುಷಿ, ಅದರಲ್ಲೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಸಿಗ್ತದೆ, ಅದು ಖುಷಿ ಆಗ್ತದೆ.
ಹ್ಮ್ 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 ಓಕೆ. ನಮ್ಮಲ್ಲಿ ಕಾರ್ಯಕ್ರಮ ಆದ ಮೇಲೆ ಜನರ ರೆಸ್ಪಾನ್ಸ್ ಹೇಗಿದೆ ಅಂತ?
ತುಂಬ ರೆಸ್ಪಾನ್ಸ್ ಬಂದಿದೆ, ನಮಗೂ ಒಂದು ಈ ಥರದ ತೋಟ ಮಾಡಿ ಅಂತೇಳಿ. ಮೇನ್ ನಾನು ಹೇಳೋದಿಷ್ಟೇ, ಎಲ್ಲ ಕಡೆಯೂ ಒಂದೇ ಥರದ ಕಾನ್ಸೆಪ್ಟ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಅಲ್ಲಿಗೆ ಆ ಸಿಚುವೇಶನ್, ಆ ಮಣ್ಣಿನ ಗುಣ, ಹವಾಮಾನ ಎಲ್ಲ ನೋಡಿಕೊಂಡು ಅದರ ನಂತರ ನಾವು ಡಿಸೈಡ್ ಮಾಡಬೇಕಾಗ್ತದೆ ಹೇಗಿರುವಂಥದ್ದನ್ನು ಮಾಡ್ಬೋದು, ಅವರ ಉದ್ದೇಶ ಏನು, ನೀರು ಎಷ್ಟು ಸಿಗ್ತದೆ, ಅದನ್ನೆಲ್ಲ ನೋಡಿಕೊಂಡು ನಾವು ಗಿಡಗಳದ್ದು ಪ್ಲ್ಯಾನ್ ಮಾಡಬೇಕಾಗ್ತದೆ. ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ.
ಹ್ಮ್ ಓಕೆ, ನಂದಿವನ ಎರಡು ವರ್ಷ ಕಳೆದ್ರೆ ಹೆಂಗ್ ಕಾಣ್ಬೋದು ಅಂತ?
ಒಂದು ಕಾಡೇ ಆಗ್ತದೆ.
ಓಕೆ.
ಆ ಕಾಡಿನಲ್ಲಿ ಎಲ್ಲದೂ ನಮಗೆ ಬೇಕಾಗುವಂಥ ಗಿಡಗಳು ಲಭ್ಯ ಇರುವ ಥರ, ಗಿಡಗಳಲ್ಲಿ ಫಲ ಆಗಿರಲಿ ಪುಷ್ಪ ಆಗಿರಲಿ ನಮಗೆ ಬೇಕಾಗಿರುವಂಥದ್ದು ಸುತ್ತಮುತ್ತಲು ನಾವಿಲ್ಲಿ ಓಡಾಡ್ತಾ ಇದ್ದಾಗೆ ಸಿಗುವಂಥದ್ದು ಆ ರೀತಿ. ಸೊ ಆ ಕನಸುಗಳನ್ನು ನಾವು ಕಾಣ್ತಾ ಇದ್ದೇವೆ. ಹಾಗೆ ಎರಡು ವರ್ಷ ನಂತರ ಅದನ್ನು ನೋಡಲಿಕ್ಕೂ ಕೂಡ ಸಿಗ್ತದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಓಕೆ, ನಂದಿವನದಲ್ಲಂತೂ ಅನ್ನಪೂರ್ಣ ನರ್ಸರಿಯಿಂದಾಗಿ ಹಸಿರು ಕಂಗೊಳಿಸ್ತಾ ಇದೆ. ಇನ್ನಷ್ಟು ಕಡೆಗಳಲ್ಲಿ ಕಂಗೊಳಿಸೋ ರೀತಿಯಾಗಿ ಆಗ್ಲಿ ಅಂತ ನಾವು ಆಶಿಸ್ತೀವಿ sir. Thank you.
Thank you.
ನಂದಿವನದ ಕೇಸರಿ ಗಾರ್ಡನ್ನಲ್ಲಿ ಒಂದು ಭಾಗದಲ್ಲಿ ಹಣ್ಣಿನ ಗಿಡಗಳನ್ನ ನೆಟ್ಟರೆ ಇನ್ನೊಂದು ಭಾಗದಲ್ಲಿ ಅಡಿಕೆ ಗಿಡಗಳನ್ನ ನೆಡುವಂತ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಇದರ ಬಗ್ಗೆ ಕೇಳಬೇಕು. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಶಿವಾನಂದ ಅಂತ.
ಶಿವಾನಂದ್ ಅವರು. ಓಕೆ, ಇಲ್ಲಿರುವಂತಹ ಅಡಿಕೆ ಗಿಡಗಳನ್ನ ನೆಡುವಂತ ಪ್ಲಾನ್ ಬಗ್ಗೆ ಹೇಳಿ, ಅದರ ಜೊತೆಗೆ ಯಾವೆಲ್ಲ ಗಿಡಗಳಿದೆ ಅದರ ಬಗ್ಗೆ ಹೇಳುತ್ತೆ.
ಹಾಂ, ಇಲ್ಲಿ ಇದಕ್ಕೆಲ್ಲ ನೆಡುವಾಗ ಇದು ಇದು ಕುರಿ ಗೊಬ್ಬರ ಎಲ್ಲ ಹಾಕಿದ್ದೇವೆ.
ಹ್ಮ್
ಮತ್ತು ಇನ್ನೂರೈವತ್ತು ಗಿಡ ಇದೆ.
ಹ್ಮ್
ಮತ್ತು ಎರಡು ಮೂರು ತಳಿಯ ಗಿಡಗಳಿವೆ, ಸುವರ್ಣ ಮಂಗಲ, ಇಂಟರ್ ಮಂಗಲ, ಮತ್ತೊಂದು ಏನು ಸೈಗಾನ್, ಮೂರು ಜಾತಿಯ ಗಿಡಗಳಿವೆ.
ಹ್ಮ್ ಯಾವ್ದೆಲ್ಲ? ಹ್ಮ್ ಹ್ಮ್
ಇದೀಗ ನಾವು ಅದನ್ನು ಪಾತಿ ಥರ ಮಾಡಿದ್ದೇವೆ. ಒಂದು ಮೂರುವರೆ ಫೀಟು ಆಳ ಮಾಡಿ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಆನಂತರ ಪ್ಲಾಂಟೇಷನ್ ಮಾಡಿದ್ದೇವೆ. ಇನ್ನು ಬೇಕಾದಾಗೆ ಗೊಬ್ಬರ ತುಂಬಿಸ್ತಾ ಬರೋದು ಅದಕ್ಕೆ, ಬರೀ ಸಿಂಗಲ್ ಹೊಂಡ ಅಂತ ಏನಲ್ಲ. ಮತ್ತು ಕೂಲಾಗಿರ್ತದೆ ಇಲ್ಲಿಂದ ಅಲ್ಲಿ ತನಕ ಪಾತಿ, ಇಲ್ಲದ್ರೆ ಹೊಂಡದ ಭಾಗ ಮಾತ್ರ ಕೂಲಾಗಿರ್ತದೆ ಅಲ್ಲ, ಇದು ಪೂರ್ತಿಯಾಗಿರ್ತದೆ. ಗೊಬ್ಬರ ಸೊಪ್ಪು ಯಾವುದಾದ್ರೂ ವೇಸ್ಟೇಜ್ ಇದ್ದರೆ ಎಲ್ಲ ಅದಕ್ಕೆ ತುಂಬಿಸಿ ಮಣ್ಣು.
ನಂದಿವನದಲ್ಲಿ ಕಂಗೊಳಿಸೋದಿಕ್ಕೆ ಸಿದ್ಧವಾಗಿರುವಂತಹ ಕೇಸರಿ ಗಾರ್ಡನ್ನ ಸಿದ್ಧತೆಗಳು ಯಾವ ರೀತಿಯಾಗಿದೆ ಅಂತ ನೋಡಿದ್ರಲ್ಲ, ಅಳಿವಿನ ಅಂಚಿನಲ್ಲಿರುವಂತಹ ಒಂದಿಷ್ಟು ಹಣ್ಣಿನ ಗಿಡಗಳು, ಅದರ ಜೊತೆಗೇನೆ ಸದ್ಯದಲ್ಲಿ ತುಂಬಾನೇ ಟ್ರೆಂಡಲ್ಲಿರುವಂತಹ ಒಂದಿಷ್ಟು ಹಣ್ಣಿನ ಗಿಡಗಳ ಜೊತೆಗೆ ಟೋಟಲ್ ಆಗಿ ನೂರ ಮೂವತ್ತಕ್ಕಿಂತಲೂ ಅಧಿಕ ಗಿಡಗಳು ಈ ಒಂದು ನಂದಿವನದ ಕೇಸರಿ ಗಾರ್ಡನ್ನಲ್ಲಿ ಹಾಕ್ಲಿಕ್ಕಿದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂಥದ್ದು. ಯುಗಾದಿಯ ಸುದಿನದಂದು ಹಾಕಿದ್ರೆ ಫಲ ಇನ್ನಷ್ಟು ಹೆಚ್ಚಿನದು ಸಿಗುತ್ತೆ ಅನ್ನುವಂಥ ಉದ್ದೇಶದಿಂದಾಗಿ ಒಳ್ಳೆಯ ಧ್ಯೇಯದೊಂದಿಗೆ ನಡ್ತಾ ಇರುವಂಥದ್ದು. ಹಾಗಾಗಿ ನೀವು ಕೂಡ ಇಲ್ಲಿರುವಂಥ ಗಿಡಗಳನ್ನ ನೋಡಬೇಕು, ಅದರ ಜೊತೆಗೇನೆ ಇಲ್ಲಿರುವಂಥ ಗಿಡಗಳನ್ನು ನಮ್ಮ ಮನೆಯಲ್ಲಿ ಕೂಡ ಮಾಡಬೇಕು ಅನ್ನೋಂಥ ಯೋಚನೆ ಇದ್ರೆ ಖಂಡಿತವಾಗ್ಲೂ ಅನ್ನಪೂರ್ಣ ನರ್ಸರಿಯವರನ್ನ ಕಾಂಟ್ಯಾಕ್ಟ್ ಮಾಡಿ. ಅದರ ಜೊತೆಗೆ ಇವುಗಳ ಮೇಂಟೆನೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನಿಸರ್ಗ ನರ್ಸರಿಯ ಶಿವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಎಲ್ಲವೂ ಕೂಡ ಒಂದೇ ಕಡೆಯಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಯಾವ ರೀತಿಯಿಂದ ಗಿಡಗಳು ಬೇಕು ಅಂತ ಹೇಳಿದ್ರೆ ಅನ್ನಪೂರ್ಣ ನರ್ಸರಿ, ಯಾವ ರೀತಿಯಾಗಿ ಮೇಂಟೆನೆನ್ಸ್ ಬೇಕು ಅಂತ ಹೇಳಿದ್ರೆ ಶಿವು ಎಸ್ ಪೂಜಾರಿ ಅವರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಷ್ಟೇ. ಎಸ್, ಹಾಗೇನೆ ಇಲ್ಲಿರುವಂಥ ಗಿಡಗಳನ್ನ ಕೂಡ ನೀವು ನೋಡಬೇಕು ಅಂತ ಅನ್ನುವಂಥ ಯೋಚನೆ ಇದ್ರೆ ನೀವು ಕೂಡ ಬರ್ಬೋದಾಗಿದೆ. ಮುಕ್ರಂಪಾಡಿಯಲ್ಲಿರುವಂಥ ನಂದಿವನದಲ್ಲಿ ಈ ಒಂದು ಗಿಡಗಳನ್ನ ಮಾಡಿರುವಂಥದ್ದು, ಇಲ್ಲಿ ಬಂದು ನೀವು ಇವುಗಳನ್ನ ನೋಡ್ಬೋದಾಗಿದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಸುಮಿತ್ರಾ ಬಿ, suddi news Puttur.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya ninety point eight F M. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Website W W W dot Vivekananda P U C dot com.